Hi friends, welcome back to my YouTube channel. ನಾವೀಗ ಹೊರಡಿದ್ದೀವಿ. ಇಲ್ಲಿ ಅಂತ ಹೇಳಿದರೆ ಸ್ವಲ್ಪ ತಿರುಗಾಡಲಿಕ್ಕೆ ಉಂಟು, ಮತ್ತು ಶೂಟಿಂಗ್ ಉಂಟು ನಮ್ಮದು. ತಿರುಗಾಡಲಿಕ್ಕೆ ಹೋದಾಗಲೇ ಶೂಟಿಂಗ್ ಕೂಡ ಅಲ್ಲೇ ಮಾಡ್ತೇವೆ ನಾವು. ಒಂದು ಇಲ್ಲಿಗೆ ಹೋಗ್ಲಿಕ್ಕೆ ಉಂಟು. ಇಲ್ಲಿ ಎಲ್ಲಿ ಹೋಗುದು ನಾವು?
ಹೋಗುದು ಸಿಟಿ ಸೆಂಟರ್.
ಒಂದು ಸಿಟಿ ಸೆಂಟರಿಗೆ ಹೋಗುವ ಅಂತೇಳಿ ಉಂಟು. ಆಮೇಲೆ ಅಲ್ಲಲ್ಲ, ಸಿಟಿ ಸೆಂಟರಿಗೆಲ್ಲ ಫಸ್ಟ್ ಹೋಗುದು ನಾವು. ನಮ್ಮದು ಇದು ರೀಲ್ ಮಾಡಲಿಕ್ಕೆ ಬೇರೆ ಪ್ಲೇಸಿಗೆ ಹೋಗ್ತೇವೆ ಫಸ್ಟ್.
ಅದು ಬೇರೆ.
ಸ್ವಲ್ಪ ದೂರ ಹೋಗಬೇಕು. ಒಂದು ಬೀಚ್ ಸೈಡಲ್ಲಿ ಹೋಗ್ತಾ ಇದ್ದೇವೆ. ಒಂದು ದೂರ ಹೋಗ್ತೇವೆ. ಅದು ಎಲ್ಲಿ ಅಂತ ನೀವು ವಿಡಿಯೋದಲ್ಲಿ ನೋಡಿ. ಅಲ್ಲಿಂದ ಟೈಮ್ ಎಲ್ಲ ಆದರೆ, ಅಲ್ಲಿ ನಮ್ಮದು ಬೇಗ ಆದರೆ ಅಲ್ಲಿಂದ ಸಿಟಿ ಸೆಂಟರ್ಗೆ ಹೋಗುವ ಅಂತೇಳಿ. ಯಾಕೆ ಹೇಳಿದರೆ ಸ್ವಲ್ಪ ಈಗೆಲ್ಲ ತುಂಬ ಸಿಟಿ ಸೆಂಟರ್ ತುಂಬ ಜಿಗ್ಗ ಇದೆ, ಸ್ವಲ್ಪ ಜಿಗ್ಗ ನೋಡಿ ಬರುವ ಅಂತ. ಗ್ರ್ಯಾಂಡ್ ಆಗಿದೆ ಸಿಟಿ ಸೆಂಟರ್. ಯಾಕೆ ಅಂತ ಹೇಳಿ ನಾನೆಲ್ಲ ಹೇಳುದಿಲ್ಲ, ಕಮೆಂಟಲ್ಲಿ ನೀವು ಹಾಕಬೇಕು ಯಾಕೆ ಅಂತೇಳಿ, ಯಾಕೆ ತುಂಬ ಗ್ರ್ಯಾಂಡ್ ಆಗಿದೆ ಸಿಟಿ ಸೆಂಟರ್ ಅಂತೇಳಿ. ಹಾಗೆ ಫ್ರೆಂಡ್ಸ್, ಆಮೇಲೆ ಬೆಳಿಗ್ಗೆ ಇವತ್ತು ಫುಲ್ ಮನೆಯಲ್ಲಿ ಡೀಪ್ ಕ್ಲೀನಿಂಗ್ ಆಯಿತು. ಇವತ್ತೆಲ್ಲರೂ ಕೂಡ ಮನೆಯಲ್ಲಿ ಇದ್ದರು.
ಹೌದು.
ನೋಡಿ, ಇವರು ಮಕ್ಕಳು ಎಲ್ಲರಿದ್ರು.
ಎಲ್ಲ ಕ್ಲೀನಿಂಗ್ ಇವತ್ತು ಮಕ್ಕಳಿಗೆ ನಮಗೆ ಎಲ್ಲ ಕ್ಲೀನಿಂಗ್ ಕೆಲಸ.
ಇವತ್ತು ಎಲ್ಲರಿಗೂ ಕೂಡ ರಜೆ ಅಲ್ಲ, ಹಾಗೆ ಫುಲ್ಲು ಡೀಪ್ ಕ್ಲೀನಿಂಗ್ ಆಯಿತು ಮನೆ.
ಚಿನ್ವಾ.
ನೋಡಿ, ನಮ್ಮದು ಫ್ರಿಜ್ ಕೂಡ ಒಂದು ಕ್ಲೀನ್ ಆಯಿತು. ಫ್ರಿಜ್ಜಲ್ಲೆಲ್ಲ ತುಂಬ ಬ್ಯಾಕ್ ಸೈಡೆಲ್ಲ ಇದಾಗಿತ್ತು, ತುಂಬ ಡಸ್ಟ್ ಇತ್ತು. ಹಾಗೆ ಫ್ರಿಜ್ ಆಫ್ ಮಾಡಿ ಅದೆಲ್ಲ ಕ್ಲೀನಿಂಗ್ ಆಯಿತು. ಮತ್ತು ಮನೆ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿದ್ದು. ಮತ್ತು ಅಡಿಗೆ ಸಿಂಪಲ್ ಮಾಡಿದ್ದು ಇವತ್ತು. ಯಾಕೆ ಗೊತ್ತುಂಟ ಸಿಂಪಲ್ ಮಾಡಿದ್ದು? ಫುಲ್ಲು ಡೀಪ್ ಕ್ಲೀನಿಂಗಲ್ಲಿ ಇದ್ದೇವೆ ಎಲ್ಲರೂ ಕೂಡ. ಹಾಗೆ ಸಿಂಪಲ್ ಅಂತ ಹೇಳಿದರೆ ಅಡಿಗೆ ಮಾಡಿದ್ದೇವೆ, ಎಂತ ದಾಲ್ ತವೆ ಮಾಡಿದ್ದೇವೆ, ಅದು ನಮ್ಮೆಲ್ಲರ ಫೇವ್ರೇಟ್. ನನಗೆ ಬಟನ್ ಹಾಕುದು ಚಂದ ಕಾಣ್ತದ ನೋಡಲಿಕ್ಕೆ.
ಬೇಡ.
ದಾಲ್ ತವೆ ಮಾಡಿದ್ದೇವೆ, ಸೂಪರ್ ಆಗಿದೆ ಅದು. ಆಮೇಲೆ ಇದುಂಟಲ್ಲ ಚಿಲ್ಲಿ, ಚಿಲ್ಲಿ ಅದನ್ನು ಫ್ರೈ ಮಾಡಿದ್ದೇವೆ.
ಬಜ್ಜಿ, ಚಿಲ್ಲಿ ಬಜ್ಜಿ.
ಚಿಲ್ಲಿ ಬಜ್ಜಿ ನನಗೆ ಅದು ತುಂಬ ಇಷ್ಟ. ನಾವು ಭಾರಿ ರೇರ್ ಮಾಡೋದು. ನಾನು ಚಿನ್ನ ನೋಡುದು, ಇಲ್ಲಿ ಬಾ ಅಂತ ನೀನು. ಅವಳು ನೋಡಿ, ಅವಳು ರಾಣಿ ಈಗ ಕುತ್ಕೊಂಡಿದ್ದಾಳೆ. ಈಗ ಹೊರಟದ್ದು ಫ್ರೆಂಡ್ಸ್. ಈಗ ನಮ್ಮದೊಂದು ಶೂಟಿಂಗ್ ಉಂಟು, ಹೋಗುವ ಅಲ್ಲ ಎಲ್ಲರೂ?
ಹೋಗುವ ಹೋಗುವ.
ಹೋಗುವ, ಬನ್ನಿ ಬನ್ನಿ.
ನೋಡಿ ಫ್ರೆಂಡ್ಸ್, ನಾವು ಹೊರಟಿದ್ದೇವೆ. ಪ್ಲೇಸ್ ಎಲ್ಲಿ ಅಂತೇಳಿ ಪರ್ಟಿಕ್ಯುಲರ್ ಆಗಿ ಗೊತ್ತಿಲ್ಲ, ಇಲ್ಲಿ ಕರ್ಕೊಂಡು ಹೋಗ್ತಾರಂತ ಹಸ್ಬೆಂಡ್. ಯಾಕೆ ಹೇಳಿದರೆ ಅವರ ಮೈಂಡಲ್ಲಿ ಎಲ್ಲಿಯಾದರೂ ಹೋಗುವ ಅಂತೇಳಿ ಇರ್ತದೆ, ಸ್ವಲ್ಪ ಲಾಂಗ್ ಹೋಗುವ ಅಂತೇಳಿ ಇರ್ತದೆ. ಬ್ಯಾಕ್ ಸೀನರಿ ಎಲ್ಲ ಒಳ್ಳೇದು ಬೇಕಲ್ವಾ? ಅದಕ್ಕೋಸ್ಕರ ಸ್ವಲ್ಪ ನಾವು ಬೇಗನೆ ಹೊರಡ್ತೇವೆ ಮನೆಯಿಂದ. ನೋಡುವ, ಮತ್ತೆ ಒಂದು ಎರಡು ಮೂರು ಪ್ಲೇಸ್ ನೋಡ್ತೇವೆ ಅಲ್ಲಿ ಸ್ಪಾಟಲ್ಲಿ. ಮಾತಾಡಲಿಕ್ಕೆ ಆಗುದಿಲ್ಲ ಫ್ರೆಂಡ್ಸ್.
ಮಾತಾಡ್ಲಿಕ್ಕೆ ಆಗುದಿಲ್ಲ ಯಾಕೆ?
ಯಾಕೆ ಗೊತ್ತುಂಟ, ಸೂರ್ಯದೇವರು ಬಂದರು.
ಹತ್ರ ಬಂದ್ರ?
ಎಂತ ಮಾಡುದು ಇವರು?
ಸೂರ್ಯದೇವರು ಎಂತ ಮಾಡಿದ್ರು?
ಮಾತಾಡಲಿಕ್ಕೆ ಆಗಲಿಲ್ಲ. ಆಮೇಲೆ ನಮ್ಮದು ಇವತ್ತಿದು ಔಟ್ಫಿಟ್ ನೋಡ್ಬೋದು ನೀವು. ನಮ್ಮ ಔಟ್ಫಿಟ್.
ನೋಡಿ, ಒಳ್ಳೆ ನಮ್ಮ ಹೀರೋಯಿನ್ ಆಗಿಲ್ವಾ?
ಏನಿಲ್ಲ,
ಹಾಂ, ನಮ್ಮ ಹೊಸ ಹೀರೋಯಿನಿ ಇದು.
ಸೈರಿ ಎಣ್ಣೆ ಎಲ್ಲ ನಿಮ್ಮ ಹಳೆ ಧರ್ಮಪತ್ನಿ, ಹಳೆ ಹೀರೋಯಿನಿ.
ಹ್ಞೂ, ಹೌದಾ?
Old is gold, old is gold.
ಇವತ್ತೆಲ್ಲ full jeans pant, jeans coat ಎಲ್ಲ ಹಾಕಿ ಜಿಗ್ಗ ಇದ್ದಾರೆ, ಜಿಗ್ಗ.
ಜೀನ್ಸಲ್ಲಿ ಎಲ್ಲ ಚಿಕ್ಕ.
ಎಂತ ಚಿನ್ನ
ನಾವು ಜಿಗ್ಗ ಇದ್ದೀವಿ.
ಅದು ನಿಂದಲ್ಲ ಹೊರಡ್ರಿ ಜಿಗ್ಗ.
ಆಮೇಲೆ ಈಗ ನಾವೆಲ್ಲ ನಮ್ಮ ಗ್ಲಾಸನ್ನೆಲ್ಲ ಭದ್ರತೆ ಮಾಡಿದ್ದೀವಿ. ಏನು ಹಾಕಿದ್ದೀವಿ ಮಕ್ಕಳೇ?
ಸನ್ಶೇಡ್ ಇದು ಕವರ್.
ಬಿಸಿಲು ಹೊಡಿಯೋದಾಗೆ ಇದು ಹಾಕಿದ್ದೀವಿ.
ಅದು ನಮಗೆ ವಿಡಿಯೋ ಮಾಡಿಕೊಂಡು ಹೋಗುವಾಗ ತುಂಬ ಒಳ್ಳೆಯದಾಗ್ತದೆ. ಹಾಗೆ ಆಮೇಲೆ ಈಗ ಎರಡು ಪ್ಲೇಸನ್ನು ನಾವಿವತ್ತು ನೋಡ್ತಾ ಇದ್ದೇವೆ. ಇದು ಹೊಸ ಪ್ಲೇಸಲ್ಲಿ ಮಾಡುವಂಥದ್ದು. ಸೊ ಹಾಗೆ ನಾವು ಎರಡು ಪ್ಲೇಸನ್ನು ಇವತ್ತು ಎಷ್ಟೇ ಲೇಟ್ ಆದರೂ ನೋಡುವ ಅಂತೇಳಿ ನೋಡಿ ಒಂದು ಸ್ಪಾಟಲ್ಲಿ ಒಂದು ರೀಲ್ ಮಾಡುವ ಅಂತ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವ್ರದ್ದು.
ಅಮ್ಮಮ್ಮಮ್ಮಮ್ಮ.
ಹಾಗೆ ಹೇಳ್ಬೇಡಿ, ಥ್ರಿಲ್ ಹೋಗ್ಬೋದು ಅದೇ. ಹಾಗೆಲ್ಲ ಉಂಟು ಕತೆ. ಮತ್ತು ಸಾಂಗ್ ಎಲ್ಲ ನೋಡಿ. ಇದು ನಮ್ಮದು ಈ ರೀಲೆಲ್ಲ ಬರುವಾಗ ಸ್ವಲ್ಪ ಲೇಟ್ ಮಾಡ್ತೇವೆ, ಯಾಕೇಳಿ ನಮ್ಮದು ಓಲ್ಡ್ ರೀಲೆಲ್ಲ ತುಂಬ ಮಾಡಿಟ್ಟದುಂಟು. ಆ ರೀಲ್ಸನ್ನೆಲ್ಲ ದಿನ ಬಿಟ್ಟು ದಿನ ಅಪ್ಲೋಡ್ ಆಗ್ತಾನೆ ಉಂಟು. ನಮಗೆ ಜನತೆಯಿಂದ ಕೂಡ ಒಳ್ಳೆ ರೆಸ್ಪಾನ್ಸ್ ಬರ್ತದೆ.
ನೋಡಿ, ನಮ್ಮ ಹೀರೋಯಿನಿ ನೋಡಿ ಹೇಗಿದ್ದಾರೆ ನೋಡಿ. ಜೀನ್ಸ್ ಟಾಪು, ಜೀನ್ಸ್ ಪ್ಯಾಂಟ್ ಎಲ್ಲ ಹಾಕಿದ್ದಾರೆ ನೋಡಿ.
Thank you.
ನಮ್ಮ ಇಬ್ರು ಮಕ್ಕಳು ನೋಡಿ ಹಿಂದೆ.
ಮಕ್ಕಳಿಬ್ಬರು ಹಿಂದೆ ಇದ್ದಾರೆ. ಆಮೇಲೆ
ಎಲ್ಲರೂ ಜೀನ್ಸೇ ಅವ್ರದ್ದೆಲ್ಲ.
ಮಕ್ಕಳದು ಕೂಡ ಇವತ್ತೊಂದು ರೀಲ್ ಉಂಟು ಮಾಡುವ ಅಂತ ಹೇಳಿದ್ದೀವಿ. ಆಮೇಲೆ ನೋಡಿ ಒಂದೊಂದಾಗಿ ವಿಡಿಯೋ ಬರ್ತದೆ, ನಿಮಗೆಲ್ಲರಿಗೂ ಖುಷಿ ಆಗ್ತದೆ ವಿಡಿಯೋ. ಏನಿದ್ರು ಕೂಡ ನಾವು ಶೇರ್ ಮಾಡ್ತೇವೆ ನಿಮ್ಮ ಜೊತೆ. ಆಮೇಲೆ ನಾವು ಜಾಸ್ತಿ ಮಾತಾಡೋದಿಲ್ಲ ನಾನು. ಇನ್ನು ನಿಮಗೆ ಅಲ್ಲಿ ಏನೆಲ್ಲ ಸೀನರಿ ಉಂಟು ತೋರಿಸ್ತೇವೆ ವಿಡಿಯೋದಲ್ಲಿ, ಏನೆಲ್ಲ ಆಯಿತು. ನಾನು ಮತ್ತೆ ಅಲ್ಲಿಂದ ಸಿಟಿ ಸೆಂಟರಿಗೆ ಹೋಗ್ಬೇಕಂತೇಳಿ ಉಂಟು. ಯಾಕೆ ಹೇಳಿದರೆ ಇವತ್ತು ಗ್ರ್ಯಾಂಡ್ ಉಂಟು, ಮನೇಲಿ ಕೂಡ ಹೇಳಿದ್ದೇನೆ ತುಂಬ ಗ್ರ್ಯಾಂಡ್ ಉಂಟು ಅಂತ. ನೀವೆಲ್ಲರೂ ಕಮೆಂಟ್ ಮೂಲಕ ತಿಳಿಸ್ಬೋದು ಯಾಕೆ ಏನಂತೇಳಿ. ಓಕೆ, ಇದು ಭಾರಿ ವೈರಲ್ ಆಯಿತು ಈ ಟೀ ಶರ್ಟ್. ಮತ್ತು ಹೆಚ್ಚಿನ ಯೂಟ್ಯೂಬರ್ ಅವರ ಹಸ್ಬೆಂಡ್ ಎಲ್ಲ ಧರಿಸ್ತಾ ಇದ್ದಾರೆ. ನಾವು ಕೆಲವೊಂದು ವಿಡಿಯೋ ನೋಡ್ತೇವೆ, ಸೊ ಅದರಲ್ಲಿ ಕಾಣ್ತಾರೆ. ಫ್ರೆಂಡ್ಸ್, ನಮ್ಮದು ಇಲ್ಲಿ ಶೂಟಿಂಗ್ ಎಲ್ಲ ಆಯಿತು, ಹಾಗೆ ಶೂಟಿಂಗ್ ಮಾಡಲಿಕ್ಕೆ ಬಂದದ್ದು. ಮತ್ತು ಇಲ್ಲಿ ತುಂಬ ಸೊಳ್ಳೆ ಕಾಟ ಉಂಟು, ಅದೇ ಸ್ವಲ್ಪ ಕಷ್ಟ. ಹಾಗೆ ಸೊಳ್ಳೆ ಕಾಟ ಉಂಟು ಸ್ವಲ್ಪ, ಹಾಗೆ ನಾವು ಬೇಗ ಹೊರಡ್ತೇವೆ. ಶೂಟಿಂಗ್ ಎಲ್ಲ ಆಯಿತು ನಮ್ಮದು, ಅಲ್ಲೆಲ್ಲ ಮಾಡಿದೆವು.
ಆಯಿತು. ಹ್ಞೂ,
ಮತ್ತು ಜಾಸ್ತಿ ಹೊತ್ತು ಇಲ್ಲಿ ನಿಲ್ಲುದು ಸ್ವಲ್ಪ ಡೇಂಜರ್ ಅಂತ ಕಾಣ್ತದೆ, ಸೊಳ್ಳೆ ಉಂಟಲ್ಲ, ಸೊಳ್ಳೆ ಜಾಸ್ತಿ ಉಂಟು.
ಇಲ್ಲಿ ಇದೆಲ್ಲ ಉಂಟು, ಮತ್ತೆ ಸೊಳ್ಳೆ ಸಹ ಉಂಟು, ಮತ್ತೆ ಹುಲಿ ಎಲ್ಲ ಉಂಟು, ಹುಲಿ ನರಿ ಎಲ್ಲ ಉಂಟು ಇಲ್ಲಿ.
ಮತ್ತು
ಕಾಡು ಇದು, ಕಾಡು ಪ್ರದೇಶ.
ಹಾಗೆ
ವನ್ಯಜೀವಿ ಸಂರಕ್ಷಣಾ ಕೇಂದ್ರ ಇಲ್ಲಿ ಅಲ್ಲಿ ಮಾಡಿ.
ಇಲ್ಲ,
வாமா ட்விங்கிள் கம்மன் மிங்கிள் நம்ம காட்டுல நான் தான் கிங்கு மாடர்ன் மன்மதா.
ಇಲ್ಲಿ ಕೂಡ ಒಂದು ಬೇರೆ ಪ್ಲೇಸಿಗೆ ಬಂದಿದ್ದೇವೆ. ಇಲ್ಲಿ ಬ್ಯಾಕ್ಗ್ರೌಂಡ್ ನಾಯ್ಸ್ ತುಂಬ ಉಂಟು, ಸೊ ಕೇಳಲಿಕ್ಕಿಲ್ಲ. ಹಾಗೆ ಮನೆಯಲ್ಲೆಲ್ಲ ವಾಯ್ಸ್ ಓವರ್ ಏನಿದ್ರು ಕೂಡ. ಇಲ್ಲಿ ಫುಲ್ ನೋಡಿ, ನಾವು ಒಳಗಿಂದೆಲ್ಲ ಪುನಃ ಬೇರೆ ಪ್ಲೇಸಿಗೆ ಅಲ್ಲಿಂದ ಒಂದು ರೀಲ್ಸ್ ಆಗಿ ಆಮೇಲೆ ಇನ್ನೊಂದು ಪ್ಲೇಸಿಗೆ ಬಂದಿದ್ದೇವೆ. ಇಲ್ಲಿ ಕೂಡ ನಮ್ದೊಂದು ರೀಲ್ ಆಯಿತು. ನಮ್ಮ ರೀಲ್ಸ್ ಎಲ್ಲೆಲ್ಲಿ ಒಳ್ಳೊಳ್ಳೆ ಪ್ಲೇಸ್ ಸಿಗ್ತದೆ ನಾವಲ್ಲಿ ಕ್ಯಾಪ್ಚರ್ ಮಾಡಿ ನಮ್ಮದು ರೀಲ್ಸ್ ಮಾಡ್ತೇವೆ.
ಅಲ್ಲಿ ಸಣ್ಣ ಸಣ್ಣದು ರೀಲ್ ಎಲ್ಲ ಮಾಡ್ಕೊಂಡು ಹೋಗುದು ಹೋಗಿ
ಯಾಕೆ ಹೇಳಿದರೆ ತುಂಬ ಇಂಪಾರ್ಟೆಂಟ್ ನಮಗೆ ಬ್ಯಾಕ್ ಸೀನರಿ ಒಳ್ಳೇದು ಬೇಕು, ಮತ್ತು ಒಳ್ಳೆ ವಾತಾವರಣ ಅದೆಲ್ಲ ಬೇಕು. ಅದನ್ನೆಲ್ಲ ನೋಡಿಕೊಂಡೆ ಮಾಡುದು. ಈಗ ನಮ್ದಾಯಿತು. ಮತ್ತು ಚಿನ್ನುಗೆ ಎಂತ ಚರ್ಮುರಿ ಎಲ್ಲ ಬೇಕಂತೆ.
ಹಾಗೆ ಮಮ್ಮಿಗೆ ಚರ್ಮುರಿ ಕೊಡ್ತೇನೆ ಅಂತ ಹೇಳಿದ್ದಾಳೆ. ಹಾಗೆ ಹೋಗುದು.
ಹೋಗುದು.
ಮತ್ತೆ ನಿಮ್ಮದೊಂದು ರೀಲ್ಸ್ ಕೂಡ ಉಂಟು.
ಚರುಂಬುರಿ ಚರುಂಬುರಿ ತಿನ್ನೋದು ನೋಡುವ ಆಯ್ತಾ ವಿಡಿಯೋ ಈಗ. ನಾವು ಹೇಗೆ ನಮ್ಮ ಚಿನ್ನು ಚರುಂಬುರಿ ಹೇಗೆ ತಿಂತಾಳೆ ನೋಡುವ.
ಚರ್ಮುರಿ ತಿಂದು ಮತ್ತೆ ಮಕ್ಕಳ ರೀಲ್ಸ್ ಉಂಟು.
ಆ ಚರುಂಬುರಿ ಮಾತ್ರ ಬೇಕಾಗ್ತದೆ, ಮತ್ತೆ ಬೇರೆ ಬೇರೆ ಎಂತ ಬೇಕು?
நான் சொக்குறேன் நீ விக்குறேன் நீ ஒத்தையில நிக்கிறேன். நான் தித்திக்காவா பத்திக்காவா ஒத்தை கோத்த ஆடரேடி. உருகுதே உந்த நான்மை பார்த்து மயங்குதே இந்த பாவை தான் தவிக்குதே எல்லை தாண்டி பார்க்க தடுக்குதே பெண் நானும் தான். டானு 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 நான் உன்னோட கோல் மீனு சீனு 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 நீ தொட்டாடெல்லாம் சீனு மான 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 உன்னோட கேஃபீனு கானு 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 நீ பார்த்தாலே நான் கானு.
ನಮ್ಮದು ಶಾಪಿಂಗ್ ಕೂಡ ಆಯಿತು ಮಾಲ್ನಲ್ಲಿ. ಹಸ್ಬೆಂಡಿಗೆ ಶೂ ಎಲ್ಲ ಬೇಕಿತ್ತು, ಸೊ ಇಲ್ಲಿಂದಲೇ ಪರ್ಚೇಸಿಂಗ್ ಮಾಡಿದರು. ಮಕ್ಕಳಿಗೂ ಕೂಡ ಅಷ್ಟೇ, ಚಪ್ಪಲ್ಸ್ ಎಲ್ಲ ಇಲ್ಲಿಂದಲೇ ಪರ್ಚೇಸ್ ಮಾಡಿದೆವು. ನೋಡಿ, ಇಲ್ಲಿ ನ್ಯೂ ಇಯರಿಗೆ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. Looking very nice. ಇಲ್ಲಿ ಫೋಟೋಶೂಟ್ ಎಲ್ಲ ಮಾಡಿದೆವು. ನನ್ನ ಹಸ್ಬೆಂಡ್ ಇದನ್ನೆಲ್ಲ ತುಂಬ ಇಷ್ಟಪಡ್ತಾರೆ ಹಾಗೂ ನನ್ನ ಹತ್ರ ಹೇಳ್ತಾನೆ ಇರ್ತಾರೆ, ಮೈಂಡ್ ರಿಫ್ರೆಶ್ ಆಗ್ತದೆ ಹಾಗೂ ರಿಲ್ಯಾಕ್ಸ್ ಆಗ್ತದೆ ಅಂತೇಳಿ.
ಈಗ ನಾವು ಡೊಮಿನೋಸ್ಗೆ ಪಿಜ್ಜಾ ಆರ್ಡರ್ ಕೊಡ್ಲಿಕ್ಕೆ ಬಂದಿದ್ದೇವೆ. ಅಕ್ಕ ಹಾಗೆ ಆರ್ಡರ್ ಕೊಡ್ತಿದ್ದಾಳೆ.
ಸಂಜೆ ತಂಗಾಳಿ ತಂಪಾಗಿ ಬೀಸಿ ಹೂವ ಕಂಪನ್ನು ಹಾದೀಲಿ ಹಾಸಿ ತಂದಿದೆ ಹಿತವ ನಮಗಾಗಿ, ತಂದಿದೆ ಹಿತವ ನಮಗಾಗಿ. ಜೋಡಿ ಬಾನಾಡಿ ಮೇಲೆ ಹಾರಾಡಿ ತೇಲಾಡಿ ಓಲಾಡಿ ನಲಿವಂತೆ ಆಡೋಣ ಇನ್ನೇಕೆ ಬಾ ಚಿಂತೆ, ಜೀವ ಹೂವಾಗಿದೆ.
ಐಸ್ ಕ್ರೀಮ್ ತಿಂತಿದ್ದಾರೆ ತಾಯಿ ಮಕ್ಕಳು ನೋಡಿ. ಮತ್ತೆ ಹೇಳ್ತಾಳೆ ವಾಯ್ಸ್ ಸರಿ ಇಲ್ಲ ಅಂತ. ವಾಯ್ಸ್ ಸರಿ ಇಲ್ಲ ಅಂತ ಹೇಳಿದ್ರೆ ಐಸ್ ಕ್ರೀಮ್ ತಿನ್ನು ಜಾಸ್ತಿ. ಮತ್ತೊಬ್ಬಳಿಗೆ ಶೀತ ಆಗ್ತದಂತೆ. ಯಾವಾಗ ನೋಡಿ ಶೀತ, ಬೆಳಿಗ್ಗೆ ಆಗುವಾಗ ಈ ಐಸ್ ಕ್ರೀಮ್ ತಿಂತಾಳೆ, ಸಂಜೆ ಆಗುವಾಗ ಐಸ್ ಕ್ರೀಮ್ ತಿಂತಾಳೆ, ಮತ್ತೆ ಎಲ್ಲಿಗೆ ಶೀತ ನಿಲ್ಲೋದು? ಹಾಂ, ನೋಡಿ ನೋಡಿ ನೋಡಿ.
ಟ್ಯಾಲೆಂಟ್ ಇದು.
ಯಾವುದ್ರದು? ಐಸ್ ಕ್ರೀಮ್ ತಿನ್ನೋದು, ಬೆಳಿಗ್ಗೆ ಆಗುವಾಗ ಶೀತ ಅಂತ ಹೇಳೋದು.
ನೋಡಿ, ಶೂ ಎಲ್ಲ ಪರ್ಚೇಸಿಂಗ್ ಆಗ್ತಾ ಉಂಟು. ಆಮೇಲೆ ನನಗೊಂದು ಚಶ್ಮಾ ಕೂಡ ತಕೊಂಡೆ. ನನ್ನ ಹಸ್ಬೆಂಡಿಗೆ ಇದೆಲ್ಲ ತುಂಬ ಇಂಟ್ರೆಸ್ಟ್. ಚಶ್ಮಾ ನನಗೆ ಯಾವುದು ಚಂದ ಕಾಣ್ತದೆ ಅಂತೇಳಿ ಅವರೇ ಚೂಸ್ ಮಾಡ್ತಾಯಿದ್ರು. ಇದೆಲ್ಲ ಆದ ಮೇಲೆ ಗ್ರೌಂಡ್ ಫ್ಲೋರಿಗೆ ಬಂದೆವು. ನಮಗೆ ಲಿಪ್ಸ್ಟಿಕ್ ಕೂಡ ಬೇಕಿತ್ತು. ಹೆಚ್ಚಿನವರು ಕಮೆಂಟ್ ಮಾಡ್ತಾನೆ ಇರ್ತಾರೆ, ಮೇಡಮ್ ನೀವು ಯಾವ ಕಂಪನಿದು ಪ್ರಾಡಕ್ಟ್ ಯೂಸ್ ಮಾಡ್ತೀರಿ ಅಂತೇಳಿ. ಸೊ ಇಲ್ಲಿ ನಾನು ನೈಕ್ ಅವರ ಪ್ರಾಡಕ್ಟನ್ನು ಚೂಸ್ ಮಾಡಿದ್ದೇನೆ.
ನೋಡಿ, ಮಮ್ಮಿ ನನಗೆ ಸ್ವೀಟ್ ಕಾರ್ನ್ ತೆಗೆದು ಕೊಟ್ಟರು. All time favourite. Thank you mummy.
ಅಲ್ಲಿಂದ ನಾವು ರಿಟರ್ನ್ ಮನೆಗೆ ಹೋಗುವಾಗ ಇಲ್ಲಿ ನಮಗೆ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಹಾಗೂ ಜೋರು ಬೊಬ್ಬೆ ಹಾಕಿ ಹೇಳಿದರು, ಮೇಡಮ್ ನಾವು ನಿಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳಿ ವಿಶ್ ಮಾಡಿದರು. ತುಂಬ ಸಂತೋಷ ಆಯಿತು ನಮಗೆ. ನೋಡಿ ಫ್ರೆಂಡ್ಸ್, ಚಶ್ಮಾ ಹೇಗುಂಟು ಹೇಳಿ ಆಯಿತಾ. ಇದು ತುಂಬ ಲೈಕ್ ಆಯಿತು ನನ್ನ ಹಸ್ಬೆಂಡಿಗೆ ಹಾಗೂ ಮಕ್ಕಳಿಗೆ ತುಂಬ ಲೈಕ್ ಆಯಿತು. ಹಾಗೆ ನಮ್ಮಲ್ಲಿ ಉಂಟು ಒಂದು ಮೂರಿತ್ತು, ಅದರಲ್ಲಿ ಒಂದು ಎರಡು ಕಟ್ಟ ಇದೆ ಅಲ್ಲ, ಒಂದು ಕಟ್ಟ ಇದೆ, ಅದು ಸಹ ಭಾರಿ ಚಂದ ಇತ್ತು. ಒಳ್ಳೆ ಕಾಸ್ಟ್ಲಿ ಅದು.
ನಾವಿನ್ನಿಲ್ಲಿಂದ ಹೊರಡುದು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಆಯ್ತು, ಅಷ್ಟೇ. ಬಾಯ್.
ಬಾಯ್.
ಹೋಗುವ.